ಯಾವ ರೀತಿ SCP TSP ಹಣನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು, ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು, ಮತ್ತೆ ಚಂದ್ರಶೇಖರ್ ಸಾವಿಗೆ ಕಾರಣವಾಗಿರ್ತಕ್ಕಂಥ ನಾಗೇಂದ್ರ ಇನ್ನೂ ರಾಜೀನಾಮೆ ಕೊಡದೇ ಇರ್ತಕ್ಕಂಥದ್ದು, ಮತ್ತೆ ಅಧಿಕಾರಿಗಳ ಮೇಲೆ ಹೆಚ್ಚಿನ ಒತ್ತಡ ಹಾಕಿ ಅವರವರ ಸಚಿವಾಲಯದ ಹಣಗಳನ್ನ ಬೇರೆ ಬೇರೆ ರಾಜ್ಯಗಳಿಗೆ ಹಣ ವರ್ಗಾವಣೆ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದು ಕುಂಠಿತ ಆಗಿದೆ. ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ ಸರ್ಕಾರ ಇರಬಾರ್ದು ಅಂತ ಹೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ NDA ಅಭ್ಯರ್ಥಿಗಳಿಗೆ ವೋಟ್ ಹಾಕಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿಗೆ ವೋಟ್ ಹಾಕಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನಾದೇಶ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಈಗೇನು ಚುನಾವಣೆ ನಡೀತಾ ಇದೆ, ಕಳೆದ 3 ಬಾರಿ ನಮ್ಮ NDA ಅಭ್ಯರ್ಥಿಯಾದಂಥ YN ನಾರಾಯಣಸ್ವಾಮಿರವರು ಗೆದ್ದು ಜನಪರವಾದಂಥ ಶಿಕ್ಷಕರಿಗೆ ಆಗ್ತಾ ಇರ್ತಕ್ಕಂಥ ಏನು ಅನ್ಯಾಯ ಇದೆ ಅದನ್ನೆಲ್ಲ ವಿಧಾನ ಪರಿಷತ್ತಲ್ಲಿ ಧ್ವನಿ ಎತ್ತಿ ಸದಾ ಶಿಕ್ಷಕರ ಮತ್ತೆ ನಮ್ಮ ಭಾಗದ ಏನು ತೊಂದರೆ ಆಗ್ತಾ ಇತ್ತು ಅವ್ರಿಗೆ ಸಹಾಯ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ಎಲ್ಲ JDS ಪಕ್ಷ ಮತ್ತೆ ಭಾರತೀಯ ಜನತಾ ಪಕ್ಷ ಎರಡು ಮೈತ್ರಿ ಅಭ್ಯರ್ಥಿಗಳು ಆಗಿರೋದ್ರಿಂದ YN ನಾರಾಯಣಸ್ವಾಮಿ ಅವರು ಕಳೆದ ಬಾರಿ ಏನ್ ಚುನಾವಣೆಯಲ್ಲಿ ಗೆದ್ರು ಅದಕ್ಕಿಂತ ಹೆಚ್ಚಿನ ಮತಗಳ ಅಂತರದಿಂದ ಈ ಬಾರಿ ಗೆಲ್ತಾರೆ. ಇವತ್ತು ಏನು ಬಂಗಾರಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಈ ಮತಗಟ್ಟೆ ಬಳಿ ಬಂದಂತ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳಾದಂಥ ಮಾರ್ಕಂಡಣ್ಣವರು, ನಮ್ಮ ಪಲ್ಲವಿ ಮಣಿಯಣ್ಣವರು, ಬಸರಾಯಣ್ಣವರು, ನಮ್ಮ ಕೃಷ್ಣಮೂರ್ತಿರವರು, ಕಪಾಲಿ ಶಂಕರ್ರವರು, ನಮ್ಮ ನಾಗೇಶ್ ಅವರು, ಶಿಶಿರವರು, ನಮ್ಮ ನಾರಾಯಣಸ್ವಾಮಿರವರು, ನಮ್ಮ ಅಂಬರೀಶ್ ಅವರು, ಹೊಸರಾಯಪ್ಪನವರು, ನಮ್ಮ ಮಾಜಿ ಶಾಸಕರಾದಂಥ ರಂಗಮುನಿಯಪ್ಪನವರು, ಮಹೇಶ್ರವರು, ಕೌನ್ಸಿಲರು ಮಹೇಶ್ರವರು, ನಮ್ಮ ಹನುಮಪ್ಪನವರು, ಯಮನಾರಾಯಣ ಸಾಮಣ್ಣವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಒಗ್ಗಟ್ಟಾಗಿ ಇವತ್ತು JDS ರಾಮಣ್ಣವರು ಎಲ್ಲರೂ ಜೆಡಿಎಸ್ ಮತ್ತೆ ಬಿಜೆಪಿಯ ಎಲ್ಲ ಮುಖಂಡರುಗಳು ಏನು ಶಿಕ್ಷಕರ ಮನವೊಲಿಸಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲ್ಲ, ಇಂಡಿಪೆಂಡೆಂಟ್ ಅಭ್ಯರ್ಥಿನೂ ಗೆಲ್ಲಲ್ಲ. ಇವತ್ತು ಓಟ್ಗಳು ಡಿವೈಡ್ ಆಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿ ಇದೆ ಅಂತೇಳಿ ಗೊತ್ತಾಗಿ ಇವತ್ತು ಶಾಸಕರುಗಳಾಗ್ಲಿ ಯಾರೇ ಮುಖಂಡರುಗಳು ಬಂದು ಇಲ್ಲಿ ನಿಂತ್ಕೊಂಡ್ರೇನು ಯಾವುದೇ ಕಾರಣಕ್ಕೂ, ಯಾಕಂದ್ರೆ ಶಿಕ್ಷಕರು ವರ್ಗಾವಣೆ ಮಾಡೋದ್ರಲ್ಲಿ ಯಾವುದು ಶಾಸಕರ ಪಾತ್ರ ಇರಲ್ಲ, ಅದು ಎಲ್ಲರಿಗೂ ಗೊತ್ತಿರೋದ್ರಿಂದ ಅವರು ಸ್ವತಂತ್ರರು. ಇವತ್ತು ನಾವೆಲ್ಲ ಇಷ್ಟೊಂದು ಬುದ್ಧಿವಂತರಾಗಿ ವಿದ್ಯಾವಂತರಾಗ್ಬೇಕಂದ್ರೆ ಅದಕ್ಕೆ ಕಾರಣ ಶಿಕ್ಷಕರು. ಶಿಕ್ಷಕರು ಬುದ್ಧಿವಂತರಾಗಿರೋದ್ರಿಂದ ವೈ ಎನ್ ನಾರಾಯಣಸ್ವಾಮಿರವರು 100% ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಾವು ಇವತ್ತೇನು ನಮ್ಮ ಬಂಗಾರಪೇಟೆಯಲ್ಲಿ ಈಗಾಗಲೇ 180 ಓಟು ಪೋಲಿಂಗ್ ಆಗಿದೆ. ಇನ್ನು ಉಳಿದ ಓಟ್ಗಳನ್ನು ಇವತ್ತು ರಜೆ ಇರೋದ್ರಿಂದ ಎಲ್ಲ ಶಿಕ್ಷಕರು ಬಂದು ಓಟ್ ಹಾಕೋದ್ರ ಮುಖಾಂತರ ನಾವೇನು ಚುನಾವಣಾ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಒಗ್ಗಟ್ಟಿದ್ದ, ಇಲ್ಲ ಸರ್ ನಾವು ಹಾಕೋದೇ ವೈ ಎನ್ ನಾರಾಯಣಸ್ವಾಮಿ ಅವ್ರಿಗೆ ಮೊದಲೇ ನಂಬರ್ ಕ್ರಮ ಸಂಖ್ಯೆಗೆ ಓಟ್ ಹಾಕಿ ನಾವು ಗೆಲ್ಸ್ಕೊಡ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮುಖಂಡರುಗಳೆಲ್ಲ ಬೆಳಗ್ಗೆ 8 ಗಂಟೆಯಿಂದ ಒಗ್ಗಟ್ಟಾಗಿ ಇಲ್ಲೆಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ, 100ಕ್ಕೆ 100 ನಾವು ಗೆಲ್ತೀರಿ. ಅದೇ ರೀತಿಯಲ್ಲಿ ಮಾಲೂರಲ್ಲೂ ಅಷ್ಟೇ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ಶಾಸಕರು ಬಂದು ಟೇಬಲ್ ಹಾಕೊಂಡು ಚೇರ್ ಹಾಕೊಂಡು ಏನೇ ಕೂತ್ಕೊಂಡ್ರೆ ಅದೇನು ಕೆಲಸ ಏನು ಬರಲ್ಲ. ನಮ್ಮ ಶಿಕ್ಷಕರು ಈಗಾಗಲೇ ತೀರ್ಮಾನ ಮಾಡಿರೋದ್ರಿಂದ 100ಕ್ಕೆ 100 ನಮ್ಮ ಅಭ್ಯರ್ಥಿ ಗೆಲ್ತಾರೆ.